ಮಾತ್ರೆಗಳು ಸೊಲ್ಮೆಲು Tuluva nadake ನಿಕಲಿನ ಮಾತಿರನ್ನ ಮೋಕೆಡೆದುಕೊಂಡೊಂದಲೆ ಬಂದಲೆ ಯಕ್ಷಗಾನ ಅತಂದಂಡ ನಮ್ಮ ತುಳುಟ ಆಟ ಅಂದ್ ಪನ್ಪ ಇಡೀ ಲೋಕದ ಶ್ರೇಷ್ಠವಾಯಿನ ಕಲಾ ಪ್ರಕಾರಗಳು ಒಂಜಿ ಯಕ್ಷಗಾನಡು ಮಾತಲ ಉಂಡು. ಆಂಗಿಕ ವಾಚಿಕ ಆಹಾರ್ಯ ಪ್ರತಿಯೊಂಜಿಲ ಒಪ್ಪುನಂಚಿತ್ತಿನೊಂಜಿ ವಿಶೇಷವಾಯಿನ ಕಲೆ ನಮ್ಮ ಯಕ್ಷಗಾನ. ಪೆರ್ಮೆದ ಸಂಗತಿ ದಾದಂದ ಪಂಡ ಈ ಯಕ್ಷಗಾನ ಉದಿತದಿನಿ ನಮ್ಮ ಈ ತುಳುವ ಮಣ್ಣುಡು ಪನ್ಪಿನ ಒಂಜಿ ಸತ್ಯ. ಬಂದಲೆ ಇನಿ ಯಕ್ಷಗಾನಲ ಕಾಲ ಕಾಲಗು ಒಂಜಾತ್ ಎತ್ವಾಸಲೆನ್ ಮಲ್ತೊಂದು ಬೈದಂಡು ಅತ್ತಂದನ ಒಂಜಾತ್ ಒರುಪಗತ್ತೊಂದು ಬೈದಂಡು. ಯಕ್ಷಗಾನ ಅಂದ ಪನ್ನಗ ಖಾಲಿ ರಂಗಸ್ಥಳೋಡು ಆಪಿನಂಚಿತ್ತಿನ ಯಕ್ಷಗಾನ ಮಾತ್ರ ಅತ್ ಆಯ್ತಾ ಕುಡೊಂಜಿ ಪ್ರಾಕಾರ ನಮ್ಮ ತೂಪುಣಂದಾಂಡ ತಾಳಮದ್ದಳೆ ಅಂಚನೆ ಐತ ಒಟ್ಟುಗು ಕುಡೊಂಜಿ ಪುನವು ಚಿಕ್ಕ ಮೇಳ. ಈ ಚಿಕ್ಕ ಮೇಳದ ಬಗೆಟ್ ಒಂಜಿ ರಡ್ಡು ಪಾತ್ರ ಪನ್ಪುಣಂದಾಂಡ ವಿಶೇಷವಾದ ನಮ್ಮ ಯಕ್ಷಗಾನ ಲತ್ತಂದಾಂಡ ಆ ಯಕ್ಷಗಾನ ಬಯಲಾಟಲು ಪತ್ತನಾಜೆರ್ದು ಬಕ್ಕ ಮೇಳಲು ಉಲೈಸರುಂಡು. ದಾಯೆ ಪಂಡ ಪತ್ತನಾಜೆ ಪಂಡ ತುಳುವೆರೆಗ್ ನಂಬುಳಿಗೆದ ಪ್ರಕಾರ ಮರಿಯಲ ಸುರುವಾಪಿನಂಚಿತ್ತಿನ ಪೊರ್ತು. ತುಳುವೆರೆಗ್ ವರ್ಷೋಡು ರಡ್ಡೆ ಕಾಲಪುನು ಆಟಿರ್ದು ಬಕ್ಕ ಅರೆಗಾಲ ಮಾಯಿರ್ದು ಬೊಕ್ಕ ಮರಿಯಾಲ ಪನ್ನಂಚಿತ್ತಿನ ಒಂಜಿ ಪಾತ್ರ ಉಂಡು. ಅಂಚ ಪತ್ತನಾಜೆರ್ಗ್ ಪೂರ ಹೆಚ್ಚಿನ ಮೇಳೋಲು ಪೂರ ಉಲೈ ಸೇರುಂಡು. ಐದು ಬೊಕ್ಕ ಕೂಡ ಮೇಳೋಲು ಹೆಚ್ಚಾದ ಪಿದಣ್ಣು ನಮ್ಮ ಪರ್ಬದ ಪೊರ್ತುಡು ತುಡರ ಪರ್ಬದ ಪೊರ್ತುಡು ಕೈತಲ್ ಕೈತಲ್ ಆಜಿ ತಿಂಗಳು ಯಕ್ಷಗಾನ ಕಲಾವಿದರಿಗೆ ಪ್ರದರ್ಶನ ಕೊರ್ರೆ ಅವಕಾಶ ಒಪ್ಪುಜಿ ಮರ್ಯಾಲದ ಪೊರ್ತುಡು. ಇನಿ ಒಂಜಾತಿ ಬೇತೆ ಬೇತೆ ವ್ಯವಸ್ಥೆಲುಂಡು. ಅಂಡ ಆನಿದ ಕಾಲಡು ನಮ್ಮ ಯಕ್ಷಗಾನ ಕಲಾವಿದರಿಗೆ ಬದುಕು ನಡಪಾರೆ ಒಂಜಿ ರೀತಿದ ಬಂಗಾಪಿನಂಚಿತ್ತಿನ ಪೊರ್ತು ಅತ್ತಂದನ ಯಕ್ಷಗಾನ ಇಜ್ಜಂದಿನ ಪೊರ್ತುಡು ದಾದ ಮಲ್ಪುಡು ಪನ್ನಂಚಿತ್ತನ ಪ್ರಶ್ನೆಗೆ ಬಹುಶಃ ಉತ್ತರ ಅದು ಬೈದಿನವು ಚಿಕ್ಕ ಮೇಳ. ಇಲ್ಲಿ ಇಲ್ಲಗ ಪೋದು ಕಾಯಿ ಒಂಜಿ ರಡ್ಡು ಪಾತ್ರಗಳು ಹೆಚ್ಚಾದ ರಾಮನ ಅತ್ತಂದ್ರೆ ಕೃಷ್ಣನ ಪಾತ್ರ ಐತ ಒಟ್ಟುಗು ಒಂಜಿ ಸ್ತ್ರೀ ವೇಷ ಒಂದು ಇತ್ತದು. ಹಿಮ್ಮೇಳದ ಒಟ್ಟುಗು ಇಲ್ಲಿ ಇಲ್ಲಗ ರಾತ್ರಿದ ಪೊರ್ತುಡು ಪೋದು ಒಂಜಿ ಪತ್ತ ಪದಿನೈದು ನಿಮಿಷ ಹೆಚ್ಚ ಬಂಡ ಒಂಜಿ ಇಲ್ಲಡ ಕಾರ್ಯಕ್ರಮ ಕೊರ್ದು ಅಕಲ್ನ ಬಂಜಿದ ಗುಜ್ಜಾರ್ಮೇನ ಕರಿತೊಂತಿನ ಒಂಜಿ ಕ್ರಮ ಆನಿಲ ಇತ್ತಂದು ಇನಿಕ್ಲ ಉಂಡು. ವಿಶೇಷವಾದ ಇಲ್ಲದ ಕಲೆ ಕುಸಿದಾದಂದ ಬಂಡ ಸಾರ ಕಟ್ಲೆ ಲಕ್ಷ ಕಟ್ಲೆ ಖರ್ಚು ಮಲ್ತದು ಆಟ ಗೊಬ್ಬರ ಸಾಧ್ಯ ಜಿಂದಂಡಲ ಒಂಜಿ ಎಲ್ಲಿಯ ಖರ್ಚಿಡು ನಮ್ಮ ಇಲ್ಲರೆಗ್ ದೇವರೇ ಬರ್ಪೇರು ಇಲ್ಲಡೊಂಜಿ ಒಂಜಿ ನೃತ್ಯ ಸೇವೆ ಆಪುಡು ಪನ್ನೊಂಚಿತ್ತಿನ ಒಂಜಿ ಖುಷಿ ಇಲ್ಲದ ಕಲೆಗ್ ಬಂದಲೆ ಇನಿ ಅಂಚಿತ್ತಿನ ಒಂಜಿ ಚಿಕ್ಕ ಮೇಳದ ಬಗೆಟ್ ಮಾಹಿತಿ ಕೊರ್ರೆಲ್ಲ ಅಕಲ್ನ ಕಲಾ ಚಾತುರ್ಪುಡು ತೋಜ ಒಂದುಲ್ಲ. ಈ ಪಡುಪಣಬೂರು ಹೊಯ್ಗೆ ಗುಡ್ಡದ ಚಿಕ್ಕ ಮೇಳದ ಒಂಜಿ ಕೂಟದ ಕುಲು ಇಲ್ಲಿಲ್ಲಿಗೆ ಬೋದ ಅಂಚಿತ್ತಿನ ಕಾರ್ಯಕ್ರಮ ಕೊರೊಂದಲೇರು ಅಕಲ್ನ ಪೊರ್ಲು ಬಲಿಕೆಯನ್ನು ತೂಕ ಬಂದಲೆ.
ಶ್ರೀನಿವಾಸ ಏನಾದುದೇನವೇ ಶ್ರೀನಿವಾಸ, ಅನ್ನನೀಗ ಸ್ವೀಕರಿಸುವುದಿಲ್ಲ, ಕಣ್ಣಿಗೆ ನಿದ್ದೆ ಬರುವುದಿಲ್ಲ ಕಂದ. ನಾನು ಕಾಣದ ಜ್ವರತಾಪವು ನಿನಗಿಲ್ಲ ಕಂದ. ಮಗನೇ ಶ್ರೀನಿವಾಸ ಕಂದ.
ಮಗನೇ ಶ್ರೀನಿವಾಸ, ನನ್ನಿಂದಲೇ ಅನುಮತಿಯನ್ನು ಪಡೆದುಕೊಂಡು ಮೃಗ ಬೇಟೆಗಾಗಿ ನೀನು ಕಾಡಿಗೆ ತೆರಳಿದವನು.
ಅಮ್ಮ, ಹ್ಮ್ ಆ
ನನ್ನ ಮಗ ಎಷ್ಟು ಹೊತ್ತಿಗೆ ಬರ್ತಾನೆ, ಯಾವ ಕಡೆಯಿಂದ ಬರ್ತಾನೆ ಎಂಬುದಾಗಿ ನಿನ್ನ ತಾಯಿ ಕಾಯ್ತಾ ಇದ್ದವಳು.
ಹ್ಮ್ ಆ
ಇಲ್ಲಿ ನೋಡಿದರೆ ಮುಸುಕಾಗಿ ಮಲಗಿಕೊಂಡೇ ಅಲ್ಲ ನೀನು, ಯಾರಲ್ಲಿ ಕೂಡ ಮಾತನಾಡೋದಿಲ್ಲ, ಏನು ಕೊಟ್ಟರು ಕೂಡ ನೀನು ತಿನ್ನೋದಿಲ್ಲ ಕಂದ.
ಹ್ಮ್ ಆ ಹ್ಮ್
ನಿನಗೆ ಬಂದಂತಹ ಚಿಂತೆ ಏನು? ಈ ಬಕುಳೆಯಲ್ಲಿ ಹೇಳಬಾರ್ದೇ ಮಗು?
ಅಮ್ಮ,
ಏನನೆಂಬೆ ಬಕುಳ ದೇವಿ ತುಮಾನದ ದನಗಳ. ಅಮ್ಮ ಆ ಆ ಏನನೆಂಬೆ ಬಕುಳ ದೇವಿ ತುಮಾನದ ದನಗಳ. ಕಾನನದೊಳು ಮೃಗ ಬೇಟೆಯೊಳಿರುತ್ತಿವೆ, ಕಾನನದೊಳು ಮೃಗ ಬೇಟೆಯೊಳಿರುತ್ತಿವೆ, ಮಾನಿನಿಯೋರ್ವಳು ವನದೊಳಗಿದ್ದಳು. ಪದ್ಮಾವತಿಯಂತೆ ಬ್ರಹ್ಮನು ತಿಥಿಗೈದ ಕಾಂತೆಯೇ. ಮುದ್ದು ಮುಖದ ಚೆಲುವೆಯ ಕಂಡಕ್ಷಣ ಬಿದ್ದವು ಅವಳ ಮೋಹದ ಬಲೆಗೆ. ಅಮ್ಮ
ಅಮ್ಮ ಬಕುಳ ಮಾತೆ, ಅದೆಷ್ಟೋ ಸಮಯದಿಂದ ಈ ಕಾಡಿನಲ್ಲಿ ಜೀವನವನ್ನು ಮಾಡ್ತಾ ಇದ್ದೇವೆ.
ಕುಮಾರ, ಸತ್ಯ.
ಹಾಗೆಂದು ಮನೆಯಲ್ಲಿ ಇದ್ದು ಇದ್ದು ಮನಸ್ಸಿಗೆ ಬೇಸರವಾಯಿತು.
ಹ ಸರಿ.
ಮನಸ್ಸಿನ ಬೇಸರವನ್ನು ಕಳೆಯುವುದು ಏನು ಮಾಡುವುದೆಂಬಂತ ವಿಚಾರವಾಗಿ ನನ್ನ ಮಿತ್ರರೊಡನೆ ಕೇಳಿದೆ.
ಹ ಹ ಏನು ಕಂದ?
ಅವರು ಹೇಳಿದಂತಹ ಮಾತು ಒಂದೇ, ಶ್ರೀನಿವಾಸ, ಮನೆಯಲ್ಲಿದ್ದರೆ ಬೇಸರ ಎಂಬುದು ತಪ್ಪುವುದಿಲ್ಲ.
ಹ
ಹಾಗಾಗಿ ದಟ್ಟವಾದಂತಹ ಅರಣ್ಯ ಪ್ರದೇಶ, ನಾವೆಲ್ಲರೂ ಸೇರಿಕೊಂಡು ಬೇಟೆಯಾಡುವುದಕ್ಕೆ ಹೋಗುವ ಎಂಬಂತ ವಿಚಾರವನ್ನು ತಿಳಿಸಿದ್ರು.
ಹ ಸರಿ ಸರಿ.
ಹಾಗಾಗಿ ನಿಮ್ಮಲ್ಲಿ ಆಶೀರ್ವಾದವನ್ನು ಪಡೆದು ನನ್ನ ಮಿತ್ರರ ಗೂಡಿ ಅರಣ್ಯಕ್ಕೆ ಬೇಟೆಯಾಡುವುದಕ್ಕೆ ಹೋದೆವು.
ಹ ಹೌದು.
ಅದೆಷ್ಟೋ ದೂರ ಹೋದಂತಹ ಸಂದರ್ಭದಲ್ಲಿ ದೇಹವೆಲ್ಲವೂ ಆಯಾಸವಾಯಿತು.
ಹ ಹೌದೇ ಮಗು.
ಜೊತೆಗೆ ಬಂದವರು ಯಾರೂ ಇರಲಿಲ್ಲ.
ಹ
ದೇಹದ ಆಯಾಸ ಕಳೆಯಬೇಕಲ್ವಾ?
ಹ
ಅದಕ್ಕಾಗಿ ದೊಡ್ಡದಾದಂತಹ ಮರದಡಿಯಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತ ಇದ್ದೆ.
ಹ ಹ
ಅಂತಹ ಸಂದರ್ಭದಲ್ಲಿ ಒಬ್ಬಳಾಕೆ ಹೆಣ್ಣು ಕಾಣುವುದಕ್ಕೆ ಸಿಕ್ಕಿದ್ಲು.
ಹೌದೇ ಮಗು.
ಪರಿಚಯವನ್ನು ಕೇಳಿದೆ.
ಸರಿ.
ತೋಂಡಾದೇಶದ ಅಧಿಕಾರಿ ಆಕಾಶರೇ ಮತ್ತು ಧರಣೀದೇವಿಯ ಮಗಳಂತೆ, ಪದ್ಮಾವತಿ ಎಂಬುದಾಗಿ ಹೆಸರು.
ಹ ನಿಜ. ಹ
ಆಕೆ ರೂಪಲಾವಣ್ಯವನ್ನು ಕಂಡಂತ ನಾನು ನನ್ನ ಜೀವನದಲ್ಲಿ ಆಕೆಯನ್ನೇ ಮದುವೆಯಾಗಬೇಕೆಂಬಂತಹ ಯೋಚನೆಯನ್ನು ಮಾಡಿದ್ದೇನೆ.
ಹ ಹೌದೇ ಮಗು.
ಆದ್ದರಿಂದ ನೀನೊಂದು ಕೆಲಸವನ್ನು ಮಾಡ್ತೀಯ ತಾಯಿ?
ಹ ಏನು ಮಾಡಬೇಕು ಮಗು?
ನೇರವಾಗಿ ತೋಂಡಾದೇಶವನ್ನು ಸೇರಿ ಅವಳ ತಂದೆ ತಾಯಿಯೊಡನೆ ಮಾತಾಡಿ ನನ್ನ ಮದುವೆಯನ್ನು ನಿಶ್ಚಯ ಮಾಡಿಕೊಂಡು ಬರ್ತೀಯಾ?
ಹ ಹ ಶ್ರೀನಿವಾಸ, ರಾಜಕುಮಾರಿಯಾದಂತಹ ಪದ್ಮಾವತಿಯನ್ನು ನೀನು ಬಯಸಿದ್ದು ಸರಿ.
ಹ್ಮ್. ಆ
ನಾವು ನೋಡಿದೆಯಾ ಕಡು ಬಡವರಿದ್ದೇವೆ.
ಹ್ಮ್.
ಮದುವೆಗೆ ಬೇಕಾಗಿ ಹಣದ ಖರ್ಚಿಗೆ ಏನ್ ಮಾಡ್ತೀಯ ಕಂದ?
ಅಮ್ಮ, ಬಡತನದ ಬೇಗೆಯಲ್ಲಿ ನಾವು ಬಳಲುತ್ತಾ ಇದ್ದೇವೆ.
ಹ ಸತ್ಯ ಕಂದ.
ಮದುವೆಗಾಗಿ ಅದೇ ಎಷ್ಟು ಖರ್ಚು ವೆಚ್ಚಗಳಿವೆ.
ಹ ಸರಿ.
ಹಾಗೆಂದು ನಮ್ಮಲ್ಲಿ ಹಣ ಇಲ್ಲಂಬಂತ ಯೋಚನೆ, ಅದಕ್ಕಾಗಿ ಯೋಚನೆಯನ್ನು ಮಾಡಬೇಡ.
ಹ ಸರಿ.
ನನ್ನ ಮಿತ್ರನಾದಂತಹ ಕುಬೇರನಿದ್ದಾನೆ.
ಹ
ಆತನ ಬಳಿಗೆ ಹೋಗಿ ರಾಮಟಂಕಿಯನ್ನು ಸಾಲವಾಗಿ ಪಡೆದು ನನ್ನ ಮದುವೆಯನ್ನು ವಿಜೃಂಭಣೆಯಿಂದ ಮಾಡುತ್ತಾಯೇ.
ಹ ಶ್ರೀನಿವಾಸ, ಕುಬೇರ ಹೇಗೂ ನಮಗೆ ಸಾಲ ಕೊಡ್ಬೋದು, ಪುನಃ ಕುಬೇರನಿಗೆ ಒಪ್ಪಿಸಬೇಕಲ್ಲ ಅದು.
ಹಾ ಹ್ಮ್. ದಾರಿಯನ್ನು ನಾನೇ ಸೂಚಿಸ್ತೇನೆ.
ಹೇಗೆ?
ಮುಂದಣ ಕಲಿಯುಗದಿ ವೆಂಕಟಾಚಲದ ಮಧ್ಯದಿ ಆ ಆ ಆ ಮುಂದಣ ಕಲಿಯುಗದಿ ವೆಂಕಟಾಚಲದ ಮಧ್ಯದಿ
ಈ ಕಲಿಯುಗದಿ ಈ ಕಲಿಯುಗದಿ ಹೌದು ತಾಯಿ,
ವೆಂಕಟರಮಣನಾಗಿ ನಾ ಇರಲು
ನಾನು.
ಬರುವ ಕಾಣಿಕೆಗಳ ಸಮುದ್ರರಾಜನ ಕೂಡ ಅರ್ಪಿಸುವೆ ಎನ್ನುತ್ತ ಬೇಡಲು ಬಕುಲ ಮಾತೆಗೆ ಶ್ರೀನಿವಾಸ.
ಅಮ್ಮ, ಕಷ್ಟ ಕಾಲದಲ್ಲಿ ಒಬ್ಬತ್ರ ಒಬ್ಬರತ್ರ ಸಾಲವನ್ನು ಪಡೆದ ನಂತರ ಸರಿಯಾದಂತಹ ಸಮಯಕ್ಕೆ ಹಿಂತಿರುಗಿಸಬೇಕಾದಂತಹ ಕರ್ತವ್ಯ ಸಾಲ ಪಡೆದವನದೂ ಆಗಿರ್ತದೆ.
ಕುಮಾರ, ಹ ಹ ಹ ಸತ್ಯಕಂದ.
ಹಾಗೆಂದು ಕುಬೇರನತ್ರ ನನ್ನ ಮದುವೆಯ ಸಾಲವಾಗಿ ಪಡೆದ ನಂತರ ಹಿಂತಿರುಗಿಸುವಂತಹ ಬಗೆಯನ್ನು ನಾನೇ ಸೂಚಿಸ್ತೇನೆ.
ಹ ಹ ಹೇಗೆ ಮಗು?
ಮುಂದಕ್ಕೆ ನಾನು ತಿರುಪತಿಯಲ್ಲಿ ವೆಂಕಟರಮಣನಾಗಿ ನೆಲೆಸುವುದಕ್ಕಿದ್ದೇನೆ.
ಹ ಸರಿ.
ಆ ಸಂದರ್ಭದಲ್ಲಿ ನನ್ನನ್ನು ಕಾಣುವುದಕ್ಕೆ ಅದೆಷ್ಟೋ ಮಂದಿ ಭಕ್ತರು ಬರ್ತಾರೆ.
ಹ
ಬರುವಂತಹ ಸಂದರ್ಭ ಬರೀ ಕೈಯಿಂದ ಬರುವುದಿಲ್ಲ ತಾಯಿ.
ಮತ್ತೆ ಹ
ಹುಂಡಿ ಕಾಣಿಕೆ ಅರ್ಥಾತ್ ಮುಡಿಪು ಎಂಬಂತಹ ರೂಪದಿಂದ ಕಾಣಿಕೆಯನ್ನು ತಂದು ನನ್ನ ಪಾದಕಮಲಕ್ಕೆ ಅರ್ಪಿಸ್ತಾರೆ.
ಸರಿ.
ಅದೇ ಕಾಣಿಕೆಯನ್ನೇ ಸಮುದ್ರರಾಜನ ಮುಖೇನವಾಗಿ ಕುಬೇರನಿಗೆ ಒಪ್ಪಿಸಿದರೆ ಆಯ್ತು ತಾಯಿ.
ಹ ಶ್ರೀನಿವಾಸ, ನಿನ್ನ ಮಾತುಗಳನ್ನು ಕೇಳೋ ತುಂಬಾ ಸಂತೋಷವಾಯಿತು ಈ ತಾಯಿಗೆ.
ಆ ಹ್ಮ್ ಆ
ಯಾಕೆ ಗೊತ್ತಾ? ನೀನು ನನ್ನ ಹೆತ್ತ ಮಗನಲ್ಲ, ಆದರೂ ಕೂಡ ಬೆಳೆಸಿ ದೊಡ್ಡವನಾಗಿ ಮಾಡಿದವಳು ಈ ತಾಯಿ ನೋಡು.
ಹ್ಮ್ ಹೌದು.
ಆಗತ್ತ ನನ್ನಲ್ಲಿ ಆಸೆ ಇತ್ತು ಮಗು, ನನ್ನ ಮಗನ ಮದುವೆಯನ್ನು ಈ ಕಣ್ಣುಗಳಿಂದ ಕಾಣಬೇಕೇ ಎಂಬುದಾಗಿ.
ಹ್ಮ್ ಆ
ಹಾಗಂತ ಆಸೆ ನೆರವೇರಿಸಿಕೊಟ್ಟೆ ಇಲ್ಲ ಕಂದ.
ಹ್ಮ್
ಸಂತೋಷವಾಯಿತು. ಹೆಣ್ಣು ಕೇಳುವುದಕ್ಕಾಗಿ ತೋಂಡಾ ದೇಶಕ್ಕೆ ಹೋಗುತ್ತೇನೆ. ಆದಷ್ಟು ಬೇಗ ಈ ಮನೆಯಲ್ಲಿ ಶ್ರೀನಿವಾಸ ಕಲ್ಯಾಣವಾಗಿದೆ ಮಗು.
ಶ್ರೀನಿವಾಸ ಕಲ್ಯಾಣದ ಜೊತೆಗೆ ಇಂದಿನ ದಿವಸ ಯಾರೆಲ್ಲ ಸೇವೇಟನ್ನು ಆಡಿಸಿದಾರೋ ಅವರಿಗೆಲ್ಲರಿಗೂ ಕೂಡ ನಾವು ನಂಬಿಕೊಂಡು ಬರುವಂತ ಉಮಾ ಮಹಾಗಣಪ ದೇವರು, ಉಮಾಮಹೇಶ್ವರ ದೇವರು, ಅದೇ ರೀತಿ ರಕ್ತೇಶ್ವರ ತಾಯಿ ಆಯುಷ್ಯ ಆರೋಗ್ಯ ಸುಖ ಸಂಪತ್ತನ್ನು ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ ಅಂತ ಹೇಳುತ್ತಾ ಭಾಗವತರಲ್ಲಿ ಮಂಗಳ ಹಾಡೋದಕ್ಕೆ ಒಪ್ಪಿಗೆ ಕೇಳುತ್ತೇವೆ.
ಹ ಹ ಹ ಸರಿ. ಹ ಹ
ಭದ್ರಂ ಶುಭಂ ಮಂಗಳಂ.
ಶುಭಂ ಮಂಗಳಂ.
ಧರೆಯೊಳು ಹೆಸರಾಂತ ಹೊಯ್ಗೆಗುಡ್ಡೆ ಕ್ಷೇತ್ರದಿ ಸ್ಥಿರವಾಗಿ ನೆಲೆಸಿಪ್ಪ ಉಮಾಮಹೇಶ್ವರಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯತು ಜಯತು ಜಯ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕರದೊಳು ಪರಶುವ ಅಂಕುಶಧಾರಿಗೆ ಹರುಷದಿ ಭಕುತರ ಪೊರೆವಗೆ ಉರಗ ಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿದೆ ಆರತಿ ಬೆಳಗಿದೆ ಗಜಮುಖದವಗೆ ಗಣಪಗೆ.
ಶ್ರೀ ಮಹಾಗಣಪತಿಯವರ ಪಾದಾರ್ಧಕ್ಕೆ ಗೋವಿಂದಾನಿ ಗೋವಿಂದ, ಉಮಾಮಹೇಶ್ವರ ದೇವರ ಪಾದಾರ್ಧಕ್ಕೆ ಗೋವಿಂದಾನಿ ಗೋವಿಂದ, ರಕ್ತೇಶ್ವರ ಅಮ್ಮನವರ ಪಾದಾರ್ಧಕ್ಕೆ.
ಗೋವಿಂದಾನಿ ಗೋವಿಂದ. ಪಾದಾರದಕ್ಕೆ ಗೋವಿಂದಾನಿ ಗೋವಿಂದ. ದೇವ ದೇವರ ಪಾದಾರದಕ್ಕೆ ಗೋವಿಂದಾನಿ ಗೋವಿಂದ. ಗೋವಿಂದಾನಿ ಗೋವಿಂದ.
ಒಂದಲ್ಲ ಯಕ್ಷಗಾನ ಪನ್ಪಿನವು ನಮ್ಮ ತುಳುವೆರೆಗೆ ಖಾಲಿ ಒಂಜಿ ಕಲೆ ಮಾತ್ರ ಅತ್, ಒಂದಿಟ್ಟೊಂಜಿ ನಂಬಿಕೆ ಉಂಡು, ಒಂದು ಆರಾಧನೆದ ಭಾಗವಾದ್ಲ ಉಂಡು. ವಿಶೇಷವಾದ ಲೋಕದಪ್ಪೆ ಉಲ್ಲಾಲ್ದಿನ ಕ್ಷೇತ್ರ ಕಟೀಲ್ದ ಕ್ಷೇತ್ರಗೂ ಯಕ್ಷಗಾನ ಗೊಬ್ಬಾವೆ ಪಂಡ ಆಟ ಗೊಬ್ಬಾವೆ ಪನ್ನೊಂಚಿತ್ತಿನ ಪರಕೆ ಪಂಡಂದಾಂಡ ಕರಿದು ಪೋಪಿನಂಚಿತ್ತಿನ ಜೀವನ ಒರ್ತು ಕೊರ್ಪೇರು ಪನ್ನೊಂಚಿತ್ತಿನ ನಂಬಳಿಗೆ ಇನಿಕಲ ಉಂಡು. ಅಂಚಾತ್ರ ವಿಶೇಷವಾಯಿನ ಪರಕೆ ಅಂದು ನಮ್ಮ ಈ ಯಕ್ಷಗಾನವನ್ನು ಎನ್ನೋನ್ವ. ದೇಪಂಡ ನಮ್ಮ ತೂಪ ದೈವಲಿಗೆ ಗಗ್ಗಾರ ಸೇವಣ್ಣ ನರ್ತನ ಸೇವೆ ಪಂಡಲ ಖುಷಿಗೆ. ಅಂಚನೆ ಈತ ಮಂಗಳದೇವಿ ಕ್ಷೇತ್ರ ಪರೆ ಅಂಜನೆ ಬೇತೆ ಬೇತೆ ಕ್ಷೇತ್ರಡು ಪಿಲಿಗೊಬ್ಬುಣಂದಾಂಡ ಬರಿ ವಿಶೇಷವಾಯಿನ ಪರಕೆ ಅನ್ಲ ಪನ್ಪೇರು. ಅಲ್ಪಲ ಒಂಜಿ ರೀತಿದ ನರ್ತನ ಉಂಡು. ಅಂಚನೆ ಯಕ್ಷಗಾನಲ ಅಂಚನೆ ದೇವಿಗೆ ಯಕ್ಷಗಾನದ ಆ ಒಂಜಿ ಗೆಜ್ಜೆ ಕಟ್ಟದು ಯಕ್ಷಗಾನದ ಸೇವಕರುಣಂದಾಂಡ ಬಾರಿ ವಿಶೇಷವಾದ ದೇವಿನ ಅನುಗ್ರಹ ಆಪುಂಡು ಪನ್ಪಂಚಿತ್ತಿನ ನಂಬುಳಿಗೆ. ಇನಿ ಮಾತ್ರೆಗ್ಲ ಆ ಒಂಜಿ ಯಕ್ಷಗಾನನು ಗೊಬ್ಬಾರೆ ಸಾಧ್ಯಾವಂದಿನ ಅಂಚಿತ್ತಿನ ಪೊರ್ತುಡು ಕೆಲವೇ ಕೆಲವು ರೂಪಾಯಿ ಖರ್ಚು ಮಲ್ತದು ಇಲ್ಲಡೆ ಆ ದೇವೆರೆನ್ ಬರಿ ಮಲ್ಪಾದು ಯಕ್ಷಗಾನದ ಸೇವೆನ್ ಕೊರ್ಪಿನಂಚಿತ್ತಿನ ಅವಕಾಶವನ್ನು ಚಿಕ್ಕ ಮೇಳಲು ಮಲ್ತೊಂದಲ್ಲ. ಇಂಚಿತ್ತಿನ ಮೇಳಲು ನನಲಾತ್ ಉಪ್ಪಡು ನನಲಾತ್ ಕಾಲ ಯಕ್ಷಗಾನ ಒರಿಯಡು ಪನ್ನೊಂಚಿತ್ತಿನ ಎಡ್ಡೆಪ್ಪನು ಈ ಪೊರ್ತುಡು ಸಂದಾವಂದಲ್ಲ.